ಭಾರತೀಯರು ಏನು ತಿನ್ನಬೇಕು? ಅಯ್ಯೋ, ಇದೆಂಥ ಪ್ರಶ್ನೆ, ಯಾರು ಏನು ಬೇಕಾದರೂ ತಿನ್ಬೋದು ಅಂತ ನೀವು ಹೇಳ್ಬೋದು. ಆದರೆ ಸೈಂಟಿಫಿಕ್ ಆಗಿ ನೋಡಿದಾಗ, Nutrition ಪರ್ಸ್ಪೆಕ್ಟಿವ್ನಲ್ಲಿ ನೋಡಿದಾಗ ಇದು ಐಡಿಯಲ್ ಉತ್ತರ ಅಲ್ಲ. ಯಾಕಂದರೆ ನೀವು ತಿನ್ನೋ ಊಟ, ನಿಮ್ಮ ಡಯಟ್ ನಿಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಒಳ್ಳೆ ಡಯಟ್ ನಿಮ್ಮನ್ನು ಹೆಲ್ದಿ ಆಗಿಟ್ಟರೆ, ಕೆಟ್ಟ ಡಯಟ್ ನೀವು ಆಸ್ಪತ್ರೆ ಸೇರುವಂತೆ ಮಾಡುತ್ತೆ. ಆಸ್ಪತ್ರೆ ಸೇರಿದ ಮೇಲೂ ಕೂಡ ರಿಪೇರಿ ಆಗಲಿಲ್ಲ, ಆಸ್ಪತ್ರೆ ಸೇರೋ ಮಟ್ಟಿಗೆ ಹಾಳಾದ ಮೇಲೂ ಕೂಡ ಸರಿಯಾಗಲಿಲ್ಲ, ಕೆಟ್ಟದಾಗೆ ಡಯಟ್ ಇದ್ದರೆ ಇನ್ನು ಬೇರೆ ಬೇರೆ ಕಡೆ ಸೇರೋ ರೀತಿ ಮಾಡುತ್ತೆ. ಅದನ್ನೆಲ್ಲ ಹೇಳಿ ಹೆದರಿಸೋದು ಬೇಡ. ಈಗ ಇದೀಗ ಭಾರತದಲ್ಲಿ ಒಟ್ಟು ಕಾಯಿಲೆಗಳ ಪೈಕಿ ಐವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕಾಯಿಲೆಗಳು ಅನ್ಹೆಲ್ದಿ ಡಯಟ್ನಿಂದಲೇ ಆಗ್ತಿವೆ ಅಂತ ಭಾರತದ top medical body I C M R ಹೇಳಿದೆ. ಅತಿಯಾದ ಪ್ರಾಸೆಸ್ಡ್ Food, ಅತಿಯಾದ ಶುಗರ್ ಅಥವಾ ನ್ಯೂಟ್ರಿಯೆಂಟ್ಸ್ ಕೊರತೆಯಿಂದ ಇರ್ಬೋದು. ಒಟ್ಟಿನಲ್ಲಿ ಅರ್ಧಕ್ಕಿಂತ ಹೆಚ್ಚು ಕಾಯಿಲೆಗಳು ಭಾರತದಲ್ಲಿ ಊಟದಲ್ಲಿನ ಏರುಪೇರಿನಿಂದ ಆಗ್ತಾ ಇದೆ ಅಂತ I C M R ಹೇಳಿದೆ. ಹಾಗಿದ್ರೆ I C M R ಪ್ರಕಾರ ಯಾವುದು ಗುಡ್ ಡಯಟ್, ಯಾವುದು ಗುಡ್ Food? ನಾವು ತಿನ್ನೋ ಊಟದಲ್ಲಿ ಏನಿರಬೇಕು? ಕಾರ್ಬೋಹೈಡ್ರೇಟ್ಸ್, Fat, ಪ್ರೋಟೀನ್ ಎಷ್ಟು ಪ್ರಮಾಣದಲ್ಲಿರಬೇಕು? ಇದೆಲ್ಲ ಇರಬೇಕು ಅಂದರೆ ಏನು ತಿನ್ನಬೇಕು? ಪ್ರೋಟೀನ್ ಸಪ್ಲಿಮೆಂಟ್ ತಗೊಳ್ಳೋರ ಬಗ್ಗೆ I C M R ಏನು ಹೇಳಿದೆ, ಈ ರಿಪೋರ್ಟ್ನಲ್ಲಿ ಏನಿದೆ ಅದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಯೂಟ್ಯೂಬ್ನಲ್ಲಿ ನಾವು ಡಯಟ್ ಅಂತ ಸರ್ಚ್ ಮಾಡಿದ್ರೆ ಸಾಕು, low carb, keto, intermittent fasting, vegan ಹೀಗೆ ನಾನಾ ರೀತಿಯ ಡಯಟ್ ಟ್ರೆಂಡ್ಸ್ ನಿಮ್ಮ ಕಣ್ಮುಂದೆ ಬರುತ್ತೆ. ಹತ್ತು ಹಲವಾರು Weightloss ಡಯಟ್ ಪ್ಲಾನ್ಗಳು, Nutrition ಪ್ಲಾನ್ಗಳು ಭಗ್ ಭಗ್ ಅಂತ ಹಾರ್ತವೆ ನಿಮ್ಮ ಕಣ್ಮುಂದೆ. ಬಹುಶಃ ಇದನ್ನು ನೋಡಿನೇ ಏನೋ ಖುದ್ದು ಕೇಂದ್ರ ಸರ್ಕಾರನೇ ಒಂದು ಡಯಟ್ ಪ್ಲಾನ್ ನೀಡಿದೆ. I C M R National Institution of Nutrition ಜೊತೆಗೆ ಸೇರಿಕೊಂಡು ಬರೋಬ್ಬರಿ ಹದಿಮೂರು ವರ್ಷಗಳ ಬಳಿಕ ಹೊಸ ರಾಷ್ಟ್ರೀಯ ಡಯಟ್ ಮಾರ್ಗಸೂಚಿಯನ್ನು ಪ್ರಕಟಿಸಿದ್ದಾರೆ. ಇಪ್ಪತ್ತಕ್ಕೂ ಅಧಿಕ I C M R N I ಎನ್ನ ಸೈಂಟಿಸ್ಟ್ಗಳು, ಡಾಕ್ಟರ್ಸ್, ಡಯಟಿಷಿಯನ್ಸ್ ಎಲ್ಲ ಸೇರಿ ಸುಮಾರು ನೂರ ನಲವತ್ತೈದು ಪುಟಗಳ ಈ ವರದಿಯನ್ನು ಪ್ರಿಪೇರ್ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಒಂದು ದಿನದ ಊಟದಲ್ಲಿ ನಾನ್ನೂರು ಗ್ರಾಂ ತರಕಾರಿ, ನೂರು ಗ್ರಾಂ ಹಣ್ಣುಗಳು, ಎಂಬತ್ತೈದು ಗ್ರಾಂ ಬೇಳೆಕಾಳು, ಮೊಟ್ಟೆ, ಮಾಂಸ, ಮುನ್ನೂರು ಗ್ರಾಂ ಹಾಲು ಅಥವಾ ಮೊಸರು, ಮೂವತ್ತೈದು ಗ್ರಾಂ ನಟ್ಸ್ ಮತ್ತು ಸೀಡ್ಸ್, ಇಪ್ಪತ್ತೇಳು ಗ್ರಾಂ ಫ್ಯಾಟ್ಸ್ ಮತ್ತು ಆಯಿಲ್ಸ್, ಇನ್ನು ಇನ್ನೂರ ಐವತ್ತು ಗ್ರಾಂ Cereals ಇರಬೇಕು ಅಂತ I C M R ಹೇಳಿದೆ. ಇಲ್ಲಿ ನಾವು ತಟ್ಟೆಲಿ ತೋರಿಸ್ತಾ ಇದ್ದೀವಿ, ಆದರೆ ಇದು ನಿಮ್ಮ ಇಡೀ ಒಂದು ದಿನದ ಊಟದಲ್ಲಿದ್ದರೆ ಆಯಿತು. ಇಷ್ಟಿದ್ರೆ ನಿಮಗೆ ದಿನಕ್ಕೆ ಎರಡು ಸಾವಿರ ಕ್ಯಾಲರಿ ಸಿಗುತ್ತೆ ಅಂತ I C M R ಹೇಳಿದೆ. ಸದ್ಯ ಭಾರತೀಯ ಊಟದಲ್ಲಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಒಟ್ಟು ಎನರ್ಜಿ ಸೀರಿಯಲ್ಸ್ಗಳಿಂದ, ಅಂದರೆ ಅಕ್ಕಿ, ಗೋಧಿ, ಬಾರ್ಲಿ, ಓಟ್ಸ್ ಈ ರೀತಿ ಧಾನ್ಯಗಳಿಂದ ಮಾಡಿದ ಪದಾರ್ಥಗಳಿಂದ ಸಿಗ್ತಾ ಇದೆ. ಅದೇ ರೀತಿ ಬೇಳೆಕಾಳುಗಳು, ಮೀನು, ಮೊಟ್ಟೆ, ಮಾಂಸದಿಂದ ಕೇವಲ ಆರರಿಂದ ಒಂಬತ್ತು ಪರ್ಸೆಂಟ್ ಎನರ್ಜಿ ಅಷ್ಟೇ ಸಿಗ್ತಾ ಇದೆ. ಹೀಗಾಗಿ ಇದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು I C M R ಸೂಚಿಸಿದೆ.
ಅದರಂತೆ ಸೀರಿಯಲ್ಸ್ನಿಂದ ನಮ್ಮ ದೇಹಕ್ಕೆ ನಲವತ್ತೈದು ಪರ್ಸೆಂಟ್ ಎನರ್ಜಿ ಸಿಗಬೇಕು ಅಂತ ಹೇಳಲಾಗಿದೆ. ಅಂದರೆ ಅನ್ನ, ರೊಟ್ಟಿ, ಚಪಾತಿ ಈ ಎಲ್ಲ ಸ್ಟೇಪಲ್ ಫುಡ್ಗಳಿಂದ ಸುಮಾರು ಅರ್ಧಕ್ಕಿಂತ ಕಮ್ಮಿ ನಮಗೆ ಎನರ್ಜಿ ಸಿಗಬೇಕು. ದಿನಕ್ಕೆ ಸುಮಾರು ಇನ್ನೂರೈವತ್ತು ಗ್ರಾಮ್ನಷ್ಟು ಈ ಸೀರಿಯಲ್ಸನ್ನು ಸೇವಿಸಬಹುದು. ಇದರಿಂದ ಎಂಟುನೂರ ನಲವತ್ತ್ಮೂರು ಕ್ಯಾಲೋರಿ ಕವರ್ ಆಗುತ್ತೆ ಅಂತ I C M R ಹೇಳಿದೆ. ಅದರಲ್ಲೂ ಈ ಸೀರಿಯಲ್ಸ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಹೋಲ್ ಗ್ರೇನ್ಸ್ ಇರಬೇಕು. ಅಂದರೆ ಪಾಲಿಷ್ ಮಾಡಿರದ ಅಕ್ಕಿ, ಗೋಧಿ ಬಳಸಬೇಕು. ಇದರಿಂದ ಫೈಬರ್ ಸೇರಿದಂತೆ ಬೇಕಾದಂತಹ ನ್ಯೂಟ್ರಿಯೆಂಟ್ ಸಿಗುತ್ತೆ ಅಂತ ಹೇಳಿದೆ. ಇನ್ನು ಬೇಳೆಕಾಳುಗಳು, ಮೊಟ್ಟೆ ಮತ್ತು ಮಾಂಸದಿಂದ ನಮ್ಮ ದೇಹಕ್ಕೆ ಬೇಕಾದ ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್ ಎನರ್ಜಿ ಪೂರೈಕೆಯಾಗಬೇಕು. ಸುಮಾರು ಇನ್ನೂರ ಎಪ್ಪತ್ನಾಲ್ಕು ಕ್ಯಾಲರಿ ಈ ಪದಾರ್ಥಗಳಿಂದ ಸಿಗಬೇಕು ಅಂತ ಸೂಚಿಸಲಾಗಿದೆ. ಇನ್ನು ನಟ್ಸ್ ಮತ್ತು ಆಯಿಲ್ ಸೀಡ್ಸಿಂದ ಎಂಟರಿಂದ ಹತ್ತು ಪರ್ಸೆಂಟ್ ಎನರ್ಜಿ ಅಥವಾ ನೂರ ಎಂಬತ್ತೊಂದು ಕ್ಯಾಲರಿ ಸಿಗಬೇಕು. ಆದರೆ ಒಟ್ಟಾರೆ ಊಟದಲ್ಲಿ Fat ಅಂಶ ಮೂವತ್ತು ಪರ್ಸೆಂಟ್ ಮೀರಬಾರದು ಅಂತ ಹೇಳಿದೆ. ಜೊತೆಗೆ ಕುಕ್ಕಿಂಗ್ ಆಯಿಲ್ನ ಆದಷ್ಟು ಕಮ್ಮಿ ಬಳಸಬೇಕು, ದಿನಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ಗಿಂತ ಹೆಚ್ಚು ತಗೋಬಾರದು ಅಂತ ಹೇಳಿದೆ. ಮೆಂತ್ಯ, ಅಮೆರಾಂತ್ ಈ ಹರವೆ ಸೊಪ್ಪಿನ ಕಾಳುಗಳು, ಅಗಸೆ ಬೀಜ, ಚಿಯಾ ಅಥವಾ ಕಾಮಕಸ್ತೂರಿ ಬೀಜ, ತುಳಸಿ ಬೀಜ ಹೆಲ್ತ್ ಪ್ರಮೋಟಿಂಗ್ ಗುಣಗಳನ್ನು ಹೊಂದಿವೆ. ಹೀಗಾಗಿ ವಾರಕ್ಕೆ ಮೂರರಿಂದ ನಾಲ್ಕು ಬಾರಿ ಸೇವಿಸಬಹುದು ಅಂತ ಹೇಳಿದೆ. ಜೊತೆಗೆ ಉಪ್ಪು ತಿನ್ನೋದನ್ನು ರೆಸ್ಟ್ರಿಕ್ಟ್ ಮಾಡಿ, ಹಾಗೆ ಶುಗರ್ ಕನ್ಸಂಪ್ಷನ್ ಅನ್ನು ಕಮ್ಮಿ ಮಾಡಿ ಅಂತ ಹೇಳಿದೆ. ಈ ಲಾಸ್ಟ್ ಪಾಯಿಂಟ್ ಬಹಳ ಜನಕ್ಕೆ ಕಷ್ಟ ಅನ್ಸ್ಬೋದು, ಯಾಕಂದರೆ I C M R ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಅಷ್ಟೇ ಶುಗರ್ ಕಾಂಟೆಂಟ್ ಇರಬೇಕು ಫುಡ್ಡಲ್ಲಿ ಅಂತ ಹೇಳಿದೆ. ಒಂದು ಸಣ್ಣ ಸ್ಪೂನ್ ಐದರಿಂದ ಏಳು ಗ್ರಾಮ್ ಶುಗರನ್ನು ಹಿಡಿಯುತ್ತೆ. ಅಂದರೆ ದಿನಕ್ಕೆ ನಾಲ್ಕರಿಂದ ಐದು ಸ್ಪೂನ್ಗಿಂತ ಮೇಲೆ ಸಕ್ಕರೆ ತಿನ್ನೋ ಹಾಗೇನೇ ಇಲ್ಲ. ಹಾಗಂತ ಇಷ್ಟು ತಿನ್ಬೋದು ಅಂತ ಸಕ್ಕರೆ ಡಬ್ಬ ಪಕ್ಕದಲ್ಲೇ ಇಟ್ಕೊಳ್ಬೇಕು ಅಂತ ಅಲ್ಲ. I C M R ಹೇಳ್ತಿರೋದು ನಿಮ್ಮ ಊಟದಲ್ಲಿ ಮ್ಯಾಕ್ಸಿಮಮ್ ಅಷ್ಟಿರ್ಬೇಕು, ಅದಕ್ಕಿಂತ ಹೆಚ್ಚು ಇರಂಗಿಲ್ಲ ಅಂತ. ಒಂದು ಚಿಕ್ಕ ಕೋಲ್ಡ್ ಡ್ರಿಂಕ್ಸ್ ಕ್ಯಾನ್ನಲ್ಲೇ ಮೂವತ್ತೊಂದರಿಂದ ಮೂವತ್ತೆರಡು ಗ್ರಾಮ್ ಶುಗರ್ ಇರುತ್ತೆ. ಅಂದರೆ ನಿಮ್ಮಲ್ಲಿ ತುಂಬ ಜನ ಲೆಕ್ಕ ಹಾಕೊಳ್ಳಿ ಎಷ್ಟು ಕಮ್ಮಿ ಮಾಡ್ಬೇಕು ನೀವು ಅಂತ. ನಿಮ್ಮ ಡೈಲಿ ಶುಗರ್ ಇಂಟೇಕ್ ನಿಮಗೆ ಗೊತ್ತಿರುತ್ತೆ ಎಷ್ಟಿದೆ ಅಂತ. ಏನೋ ಸಸ್ಯಾಹಾರಿಗಳಿಗೆ I C M R ಒಂದು ವಿಶೇಷ ಸೂಚನೆಯನ್ನು ಕೊಟ್ಟಿದೆ. ನಮ್ಮ ದೇಹಕ್ಕೆ P U F A, PUFA ಅಂದರೆ N three poly unsaturated fatty acid ಮತ್ತು ವೈಟಮಿನ್ ಬಿ ಟ್ವೆಲ್ವ್ ಮುಖ್ಯ. ಆದರೆ ಸಸ್ಯಾಹಾರಿಗಳು ಇವೆರಡನ್ನ ಪಡೆಯೋದು ಸ್ವಲ್ಪ ಕಷ್ಟ. ಹೀಗಾಗಿ ಅವರು ಈ ಪಿ ಯು ಎಫ್ ಎ ಹೆಚ್ಚಿರೋ ಅಗಸೆ ಬೀಜ, ಕಾಮಕಸ್ತೂರಿ, ವಾಲ್ನಟ್ಸ್, ಹಾಲು, ತರಕಾರಿಗಳನ್ನು ಹೆಚ್ಚು ಸೇವಿಸಬೇಕು. ಇಲ್ಲಾಂದರೆ ವೈಟಮಿನ್ ಬಿ ಟ್ವೆಲ್ ಕೊರತೆ ಉಂಟಾಗುವ ಸಾಧ್ಯತೆ ಇರುತ್ತೆ. ವೆಜಿಟೇರಿಯನ್ಸಲ್ಲಿ ಇದೀಗ ಕಾಮನ್ ಸಮಸ್ಯೆ ಆಗಿ ಹೋಗಿದೆ ಇದು ಅಂತ I C M R ಹೇಳಿದೆ. ಇದರ ಜೊತೆಗೆ I C M R ಹದಿನೇಳು ಬೇರೆ ಬೇರೆ ಗೈಡ್ಲೈನ್ಸ್ ಅನ್ನ ಕೂಡ ನೀಡಿದೆ. ಟೀ ಕಾಫಿ ವಿಚಾರಕ್ಕೆ ಬಂದ್ರೆ ಒಂದ್ ದಿನಕ್ಕೆ ಮುನ್ನೂರು ಎಂ ಜಿಗಿಂತ ಹೆಚ್ಚು ಕೆಫೀನ್ ಕಂಟೆಂಟ್ ಸೇವಿಸಬಾರದು ಅಂತ ಹೇಳಿದೆ. ಅಂದ್ರೆ ಸಣ್ಣ ಸಣ್ಣ ಕಪ್ ಆದ್ರೆ ಒಂದು ಮೂರ್ ಕಪ್ ಲೆಕ್ಕ. ಕೆಲವರು ದೊಡ್ಡ ಮಗ್ಗಲ್ ಕುಡಿತಾರೆ, ಅಂಥವರಿಗೆ ಮೋಸ್ಟ್ಲಿ ಸ್ಟ್ರಾಂಗ್ ಆಗಿ ಕುಡಿಯೋರಿಗೆ ಒಂದೇ ಮಗ್ ಕಾಫಿಯಲ್ಲಿ ಸ್ಟ್ರಾಂಗ್ ಆಗಿ ಕುಡಿಯೋರಿಗೆ ಅಲ್ಲೇ ಇನ್ನೂರೈವತ್ತು ಮುನ್ನೂರು ಮಿಲಿಗ್ರಾಮ್ ಕೆಫೀನ್ ಸಿಕ್ಕಿಬಿಡ್ಬೋದು. ಹಾಗಾಗಿ ಕಪ್ ಅಂದ ತಕ್ಷಣ ದೊಡ್ಡ ಕಪ್ಪ, ಚಿಕ್ಕ ಕಪ್ಪ, ಎಷ್ಟು ಸ್ಪೂನ್ ಕಾಫಿ ಅಥವಾ ಟೀ ಪೌಡರ್ ಹಾಕಲಾಗುತ್ತೆ ಅದೆಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ.
ಇನ್ನು ಎರಡು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿಗೆ ಯಾವುದೇ ರೀತಿ ಶುಗರ್ ಕೊಡಬಾರದು, ತಾಯಿ ಹಾಲಲ್ಲೇ ಅವರು ಬೆಳಿಬೇಕು ಅಂತ ಹೇಳಿದೆ. ಅಲ್ಲದೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮಹಿಳೆಯರು ಹೆಚ್ಚು ಆಹಾರ ಸೇವಿಸಬೇಕು ಅಂತ ಹೇಳಿದೆ. ಇಂಟ್ರೆಸ್ಟಿಂಗ್ ಅಂದರೆ ಹದಿನೇಳನೇ ಗೈಡ್ಲೈನ್ನಲ್ಲಿ ಹೆಲ್ದಿ ಮತ್ತು ಒಳ್ಳೆಯ ಊಟಕ್ಕಾಗಿ Food ಲೇಬಲ್ ಮೇಲಿರೋ ಮಾಹಿತಿಯನ್ನು ಓದಿ ಅಂತ ಹೇಳಿದೆ. Protein Powder ಅವಾಯ್ಡ್ ಮಾಡಿ ಎಂದ I C M R. ರಿಪೋರ್ಟ್ನಲ್ಲಿ I C M R protein powder supplements ಬಗ್ಗೆ ಒಂಚೂರು ಕಣ್ತೆರೆಸೋ ಪ್ರಯತ್ನವನ್ನು ಮಾಡಿದೆ. ಬಹಳ ಅಥ್ಲೀಟ್ಗಳು ದೊಡ್ಡ ಮಟ್ಟದಲ್ಲಿ ಪ್ರೋಟೀನ್ ತಗೊಳ್ತಾರೆ, ಹೆಚ್ಚಾಗಿ ಇದಕ್ಕೆ Protein Powder ಸಪ್ಲಿಮೆಂಟ್ಗಳನ್ನು ಬಳಸ್ತಾರೆ. ಆದರೆ ರಿಸರ್ಚ್ ಪ್ರಕಾರ resistance exercise training R E T ಮಾಡುವಾಗ ದೀರ್ಘಕಾಲ ಪ್ರೋಟೀನ್ ಸಪ್ಲಿಮೆಂಟ್ಗಳನ್ನು ತಗೊಂಡಿರೋದು ಅಷ್ಟು ದೊಡ್ಡ ಮಟ್ಟಿಗೆ ಮಸಲ್ ಸ್ಟ್ರೆಂತ್ ಮತ್ತು ಸೈಜನ್ನು ಜಾಸ್ತಿ ಮಾಡಿಲ್ಲ. ದಿನಕ್ಕೆ ನಮ್ಮ ತೂಕದ ಪ್ರತಿ ಕೆ ಜಿಗೆ ಒಂದು ಪಾಯಿಂಟ್ ಆರು ಗ್ರಾಮ್ಗಿಂತ ಹೆಚ್ಚು ಪ್ರೋಟೀನ್ ತಗೊಳ್ಳೋದು ಮಸಲ್ ಮಾಸ್ ಬೆಳೆಸೋಕೆ ಕಾಂಟ್ರಿಬ್ಯೂಟ್ ಮಾಡಲ್ಲ ಅಂತ I C M R ಹೇಳಿದೆ. ಹೀಗಾಗಿ ಹೈ ಲೆವೆಲ್ ಆಫ್ ಪ್ರೋಟೀನನ್ನು Protein Powder ಮೂಲಕನೇ ತಗೋಬೇಕು ಅಂತ ಇಲ್ಲ, ತಗೊಳ್ಳೋದು ಸೂಕ್ತ ಅಲ್ಲ. ಇವನ್ ಅಥ್ಲೀಟ್ಗಳು ಕೂಡ ತಮಗೆ ಅಗತ್ಯವಿರುವಷ್ಟು ಪ್ರೋಟೀನನ್ನು ಊಟದ ಮೂಲಕವೇ ಪಡಿಬಹುದು ಅಂತ ಹೇಳಿದೆ. ಅಲ್ಲದೆ ದೀರ್ಘಕಾಲ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ತಗೊಳ್ಳೋದು ಬೋನ್ ಮಿನರಲ್ ಲಾಸ್ ಮತ್ತು ಕಿಡ್ನಿ ಡ್ಯಾಮೇಜಿನಂತಹ ಅಪಾಯಕ್ಕೂ ಒಡ್ಡಬಹುದು ಅಂತ I C M R ಹೇಳಿದೆ. ಹಾಗಂತ ಸ್ನೇಹಿತರೆ, ಪ್ರೋಟೀನ್ ಕಂಟೆಂಟ್ ನಿಮ್ಮ ಫುಡ್ಡಲ್ಲಿ ಇರಬಾರ್ದು ಅಂತಲ್ಲ, ಇರಲೇಬೇಕು. ಪ್ರತಿಯೊಬ್ಬ ವ್ಯಕ್ತಿ ಆರೋಗ್ಯಕರವಾಗಿರಬೇಕು ಅಂತ ಹೇಳಿದ್ರೆ per K G body weight at least ಒಂದು ಗ್ರಾಮ್ನಾದರೂ ಕೂಡ ಆತ ಪ್ರೋಟೀನನ್ನು ಸೇವನೆ ಮಾಡಬೇಕು. ಅದು ಪೌಡರ್ ಮೂಲಕವೇ ತಗೋಬೇಕು ಅಂತ ಇಲ್ಲ ಅಷ್ಟೇ. ಅದು ಹಾಲು, ಮೊಟ್ಟೆ, ಮಾಂಸ ಅಥವಾ ಬೇಳೆಕಾಳುಗಳು ಈ ರೀತಿ ಬೇರೆ ಆಹಾರದ ಮೂಲದಿಂದಲೂ ಕೂಡ ಬರಬಹುದು. ಆದರೆ per K G body weight ಅಂದರೆ ಅರವತ್ತು ಕೆ ಜಿ ಇರೋ ವ್ಯಕ್ತಿ ಅರವತ್ತು ಗ್ರಾಮ್ ಆದರೂ ಕೂಡ ಪ್ರೋಟೀನನ್ನು ಕನ್ಸ್ಯೂಮ್ ಮಾಡಬೇಕು, ಹೆಲ್ದಿಯಾಗಿ ಜೀವನ ನಡೆಸಬೇಕು ಅಂತ ಹೇಳಿದರೆ. ಅಥ್ಲೀಟ್ಗಳು, ವೆಯ್ಟ್ ಲಿಫ್ಟಿಂಗ್ ಮಾಡೋರು, ಜಿಮ್ ಮಾಡೋರಿಗೆ ಸ್ವಲ್ಪ ಜಾಸ್ತಿನೇ ರಿಕ್ವೈರ್ಮೆಂಟ್ ಇರುತ್ತೆ. ಯಾಕಂದರೆ ಅವರ ಮಸಲ್ ರಿಪೇರ್ ಆಗಿ ಮತ್ತೆ ಗ್ರೋ ಆಗೋದ್ರಿಂದಾಗಿ ಅದಕ್ಕೆ ಪ್ರೋಟೀನ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಇನ್ನು ಇದೇ ರಿಪೋರ್ಟ್ನಲ್ಲಿ I C M R ಕೆಲ ದೀರ್ಘಕಾಲದ ಡಿಬೇಟ್ಗಳಿಗೆ ಕೊನೆ ಹಾಡಿದೆ. ಉದಾಹರಣೆಗೆ ಮೈಕ್ರೋವೇವ್ ಮತ್ತು ಏರ್ ಫ್ರೈಯರ್ಗಳನ್ನು ಬಳಸಬಹುದು, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದೆ. ಜೊತೆಗೆ ಮಣ್ಣಿನ ಪಾತ್ರೆಗಳು ಒಳ್ಳೆಯದು ಅಂತ ಹೇಳಿದೆ. ಹಾಗೆ ನಾನ್ ಸ್ಟಿಕ್ ಪ್ಯಾನ್ಗಳು ಕೂಡ ಸೇಫ್, ಆದರೆ ಒನ್ ಸೆವೆಂಟಿ ಡಿಗ್ರಿ ಸೆಲ್ಸಿಯಸ್ ತನಕ ಮಾತ್ರ, ಅದಕ್ಕಿಂತ ಜಾಸ್ತಿ ಬಿಸಿ ಮಾಡೋದಾದರೆ ಒಳ್ಳೆಯದಲ್ಲ ಅಂತ ಹೇಳಿದೆ. ಇನ್ನು ಈ ವರದಿಯ ಆರಂಭದಲ್ಲಿ ಹೇಳಿದ ಹಾಗೆ ಭಾರತದ ಐವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕಾಯಿಲೆಗಳು ಅನ್ಹೆಲ್ದಿ ಡಯಟ್ನಿಂದ ಬರ್ತಾ ಇವೆ. ಹೆಚ್ಚುತ್ತಾ ಇರೋ ಪ್ರಾಸೆಸ್ಡ್ ಫುಡ್ನ ಗೀಳು, ಇದರ ಜೊತೆಗೆ ಸೆಡೆಂಟ್ರಿ ಲೈಫ್ ಸ್ಟೈಲ್ನಿಂದ ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಆಗಿರೋದು, ಹಾಗೆ ಡೈವರ್ಸ್ Food ಸೇವಿಸೋಕೆ ಸಾಧ್ಯ ಆಗಿರೋದು ಸಡನ್ ಆಗಿ ಭಾರತೀಯರ ಆರೋಗ್ಯಕ್ಕೆ ಭಾರಿ ಪೆಟ್ಟನ್ನು ಕೊಟ್ಟಿದೆ. ಅಬ್ಬರದ ಪ್ರಚಾರ ಮತ್ತು ಮಾರ್ಕೆಟಿಂಗ್ನಿಂದ ಹೆಚ್ ಎಫ್ ಎಸ್ ಎಸ್ ಅಂದರೆ ಹೈ Fat, ಶುಗರ್ ಆ್ಯಂಡ್ ಸಾಲ್ಟ್ನಂಥ ಅನ್ಹೆಲ್ದಿ ಹೈಲಿ ಪ್ರಾಸೆಸ್ಡ್ ಫುಡ್ಗಳು ಚರ್ಕು ಮುರುಕು ಅಂಥೇಳಿ ದೊಡ್ಡ ಪ್ಯಾಕೆಟಲ್ಲಿ ಚೂರು ಕಮ್ಮಿ ಇರುತ್ತಲ್ಲ, ಒಳಗಡೆ ಫುಲ್ ಗಾಳಿ ತುಂಬಿರ್ತಾರೆ, ಕಮ್ಮಿ ಇರುತ್ತಲ್ಲ ಚಿಪ್ಸು, ಸುಮಾರು ಬ್ರ್ಯಾಂಡ್ಸ್ ಇದೆ, ನಿಮಗೆ ಗೊತ್ತಿರುತ್ತೆ. ಎಪ್ಪತ್ತೈದು ಗ್ರಾಮ್ನ ಒಂದು ಆ ರೀತಿ ಚಿಪ್ಸ್ನ ಪ್ಯಾಕೆಟ್ನಲ್ಲಿ ಸ್ನೇಹಿತರೆ ಐನೂರು ಆರುನೂರು ಕ್ಯಾಲೋರಿ ಇರುತ್ತೆ. ಅಂದರೆ ನಿಮ್ಮ ಇಡೀ ದಿನಕ್ಕೆ ಬೇಕಾದ ಟೋಟಲ್ ಎನರ್ಜಿ ರಿಕ್ವೈರ್ಮೆಂಟ್ನಲ್ಲಿ ಕಾಲ್ಭಾಗ ಅದರಿಂದನೇ ಬಂದುಬಿಡುತ್ತೆ. ಅದರಿಂದ ಏನಾಗುತ್ತೆ, ಅದು ಬಿಟ್ಟು ಬೇರೆನೂ ಊಟ ಎಲ್ಲ ಮಾಡ್ತಾರಲ್ಲ, ಓವರ್ ವೇಟ್, ಒಬೆಸಿಟಿ ಎಲ್ಲ ಶುರುವಾಗುತ್ತೆ, ಬೇರೆ ಬೇರೆ ಥರದ ಕಾಯಿಲೆಗಳಿಗೆ ಜನ ಈಡಾಗ್ತಾರೆ. ಇನ್ನೂ ಆತಂಕಕಾರಿ ಅಂದರೆ ಮಕ್ಕಳಿಗೆ ಜಾಸ್ತಿ ಕೊಡ್ತಾರೆ ಇದನ್ನು. ಮಕ್ಕಳು ಊಟನೇ ಮಾಡಲ್ಲ ರೀ ಇದು ಕೊಟ್ಟಿಲ್ಲ ಅಂದರೆ ಅಂಥೇಳಿ ದಿನಕ್ಕೆ ಎರಡು ಪ್ಯಾಕೆಟ್ ಮೂರು ಪ್ಯಾಕೆಟ್ ಇಂತಹ ಹಾಳು ಮೂಳನ್ನು ಕೊಡ್ತಾರೆ ಮಕ್ಕಳಿಗೆ. ಇದು ಬಹಳ ಡೇಂಜರಸ್. ಕುಟುಂಬದ ಆದಾಯದ ದೊಡ್ಡ ಭಾಗ ಕೂಡ ಈ ಅನ್ಹೆಲ್ದಿ ಫುಡ್ಗೇನೆ ಖರ್ಚಾಗ್ತಾ ಇದೆ. ಮತ್ತೊಂದು ಕಡೆ ಪೋಷಕಾಂಶ ಭರಿತ ಆಹಾರ ಸೇವನೆ ಕಮ್ಮಿ ಆಗ್ತಾ ಇದೆ. ಮಾಲ್ ನರಿಶ್ಮೆಂಟ್ ಕೂಡ ಸಮಸ್ಯೆ ಆಗ್ತಾ ಇದೆ. Comprehensive National Nutrition Survey twenty nineteen ಪ್ರಕಾರ ಭಾರತದಲ್ಲಿ ಐದು ವರ್ಷಕ್ಕಿಂತ ಒಳಗಿನ ಮಕ್ಕಳಲ್ಲಿ ಅರವತ್ತೆಂಟು ಪರ್ಸೆಂಟ್ ಮಕ್ಕಳು ಮಾಲ್ ನರಿಶ್ಮೆಂಟ್ಗೆ ಬಲಿಯಾಗ್ತಾ ಇದ್ದಾರೆ. ಹೀಗಾಗಿ ಭಾರತದ ಡಯಟ್ ಪ್ಲಾನ್ ಬದಲಾಗೋದು ಅವಶ್ಯಕ ಅಂತ I C M R ಹೇಳಿದೆ. ಹೆಲ್ದಿ ಡಯಟ್ ಮತ್ತು ಫಿಸಿಕಲ್ ಆಕ್ಟಿವಿಟಿಯಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ದೊಡ್ಡ ಮಟ್ಟದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕಮ್ಮಿ ಮಾಡಬಹುದು. ಟೈಪ್ ಟು ಡಯಾಬಿಟಿಸ್ ಅನ್ನ ಏಯ್ಟಿ ಪರ್ಸೆಂಟ್ ತಡೆಗಟ್ಟಬಹುದು ಅಂತ I C M R ಹೇಳಿದೆ.